ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to DK Vlogs. ನಾನು ನಿಮ್ಮ ಸುನೀಲ್.
ವಸುದೆ ಲಕ್ಷ್ಮಿ ಪರಮತೆ ಸರಸ್ವತಿ ತಲೆ ಮೇಲೆ ಇದ್ದೇ ಬರಲಿ ಪ್ರಭಾತೆ ಕರದರ್ಶನಂ. ಆಶೀರ್ವಾದ ಮಾಡಿ.
ಆಶಿ ಮಾಡಿ ಮಾಡಿ ಅಲ್ಲ ಪಾಪ, ಆಶೀರ್ವಾದ ಮಾಡಿ. ನೋಡಿ, ರೊಟ್ಟಿ, ಮಸಾಲೆ ರೊಟ್ಟಿನ ತಿಂಡಿ. ಇವತ್ತಿನ ತಿಂಡಿ ಮಸಾಲೆ ರೊಟ್ಟಿ.
ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಹಾಕಿ ಖಾರ ಖಾರ ಮಾಡಿರೋದು. ಮತ್ತು ಹಚ್ಚಿಟ್ಟಿರೋ 3 ಈರುಳ್ಳಿ, ಇವಾಗ ದೋಸೆಗೆ ಹಾಕೊಂಡು ಇದು ಸ್ವಲ್ಪ ಬಿಸಿ ಇದೆ, ನಾನು ಬಿಸಿ ಮುಟ್ಟಿಲ್ಲ.
ಹ್ಞೂ.
ಸೊ ಅದಕ್ಕೆ ಸ್ವಲ್ಪ ಟೈಮ್ ಆಗಲಿ ಅಂತ ಕಾಯ್ತಾ ಇದ್ದೀನಿ.
ಇಲ್ಲೇ ಮಿನಿ ಅಡಿಕೆ ತೋಟ ಮಾಡ್ಬಿಟ್ಟಿದ್ದಾರೆ ನಮ್ಮ ಅತ್ತೆ. ಸುಮ್ಮನೆ ಮನೆಯಲ್ಲಿ ಅಡಿಕೆ ಗಿಡ, ಅವರು ಅಡಿಕೆ ಸಸಿ ಮಾಡೋರು, ವೇಸ್ಟ್ ಆಗುತ್ತೆ ಅಂತೇಳಿ ಅಡಿಕೆನ ಮಾಡಿದ್ರು. ಆ ವೇಸ್ಟ್ ಆಗಿದ್ದ ಗಿಡಗಳು, ಅಂದರೆ ಬೇಡವಾಗಿ ರಿಜೆಕ್ಟ್ ಆಗಿದ್ದ ಗಿಡಗಳನ್ನ ತೊಗೊಂಬಂದು ಇಟ್ಟರು. ನೋಡಿ, ಇದು ಆಲ್ರೆಡಿ ಒಂದು 3 ವರ್ಷದ ಸಸಿಗಳಿವೆಲ್ಲ. ಇಲ್ಲೇ ನಮ್ಮ ಅತ್ತೆ ಮನೇಲಿ ಒಂದೆಲ್ಗ. ಸೊ ಇದು ತುಂಬ ಒಳ್ಳೆಯದು. ಒಂದೆಲ್ಗ ಮಕ್ಕಳಿಗೆ ಸ್ವಲ್ಪ ತಿನ್ನಿಸಿದ್ರೆ ಬುದ್ಧಿ ಸ್ವಲ್ಪ ಚುರುಕಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ತುಂಬ ಜನ ಬಳಸ್ತಾರೆ ಸಾಂಬಾರಿಗೆ. ನೋಡಿ, ಇಲ್ಲಿ ನುಗ್ಗೆ ಸೊಪ್ಪನ್ನು ಹಾಕೊಂಬಿಟ್ಟಿದೆ ನಮ್ಮ ಅತ್ತೆ ಎಲ್ಲ. ಇಲ್ಲೇ ಏನು ಬೇಕೆಲ್ಲ ಇಲ್ಲ ಸಣ್ಣ ಪುಟ್ಟದಾಗೆ ಇಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮುದ್ದು ಚಿಪ್ಪಲ್ ಹಾಕಿಪ್ಪ, ಚಿಪ್ಪಲ್ ಹಾಕಿಪ್ಪ. ಹ್ಞೂ, ತೊಳಿತೀನಿ.
ಧನು ಅಣ್ಣ ಹೋದ್ನಾ ಸ್ಕೂಲ್ಗೆ?
ಪಾ.
ಎಷ್ಟೊಂದು ಬಂತು ನೀರು.
ಲಟನ್ಗೆ ಕೊಡು, ಲಟನ್ಗೆ.
ಬಾಯ್.
ಮಗಳು ಬಾಯ್.
ಬೇಗ ಬನ್ನಿ. Okay okay, super.
ಯಾರಿಗೆ ಹೊಡಿಬೇಕು ಇವಾಗ? ಏನ್ ಮಾಡ್ತಾ ಇದ್ರಿ ಅಜ್ಜಿ ಜೊತೆ?
ಯಾಕಮ್ಮ ಅಲ್ಲಿಂದ ಅಲ್ಲಿಗೆ ತಂದೆ? ಎಷ್ಟು ಚಿತ್ರಾನ್ನ ತಿಂದ.
ಏನ್ ಮಾಡ್ತಾ ಇದ್ದೀರಾ? ಅಮ್ಮನ್ ಕೇಳಿ ಅದೇನು.
ಮತ್ತೆ ನೀನ್ ಸುಮ್ಮನೆ ಇರ್ಬೇಕು ತಾನೆ ಇಲ್ಲೇನೆ.
ಚಿಕ್ಕಿಲ್ಲ ಆಟ ಮಾಡ್ತಿದ್ದೆ ಕಣಪ್ಪ.
ಏನ್ ಮಾಡ್ತೈತೆ?
ಲ್ಯಾಪ್ಟಾಪ್
ನೋಡ್ತೈತಾ? ಹಂಗೆ ಬೈತ ಚಿಕ್ಕಿ ಮಾತಾಡಿದ್ರೆ.
ಕಣ್ಣು ನಿನ್ನ ಕಣ್ ಕಾಣಿಸಲ್ವಾ?
ಇಲ್ಲಪ್ಪ, ನಂಗೆ ಕಣ್ ಕಾಣಿಸಲ್ಲ. ಮುದ್ದು ಮುದ್ದು,
ಯಾಕಪ್ಪ ತೆಗಿಯಕತ್ತಿಲ್ಲ?
ಏನ್ ಇಕ್ಕಿದೆ ಅಲ್ಲಿ?
ಅಮ್ಮ ಏನಾಗಿತ್ತು ನೋಡಿಲ್ಲ.
ಏನ್ ಇಟ್ಟಿದಾರ ಅಮ್ಮ?
ನೋಡಿಲ್ಲ, ಚಾಕ್ಲೇಟ್ ಇಟ್ಟಿದ್ದೆ.
ಅಲ್ಲಿಟ್ಟಿದ್ದ ಚಾಕಿನ?
ಹ್ಮ್.
ಸುಮ್ಮನೆ.
ನೋಡಿಲ್ಲ.
ಯಾರಿಟ್ರದಲ್ಲಿ ಚಾಕಿನ?
ನೀನೇ ಇಟ್ಟಿರೋದು ಕಣ ಅಮ್ಮ, ನೀನೇ ಇಟ್ಟಿರೋದು ಕಣಮ್ಮ.
ಅಲ್ಲೆಲ್ಲ ಕೈ ಹಾಕ್ಬಾರ್ದು ಬಾ.
ನೋಡಪ್ಪ ಇಲ್ಲಿ.
ಆಯ್ತು ಬಾ, ಆಯ್ತು ಬಾ, ಹೋಗ್ಲಿ. ಕ್ಲೋಸ್ ಮಾಡು. ಬನ್ನಿ. ಎಲ್ಲಿ ಹೋಗ್ತೀರಾ ನೀವು?
ಗಾಡಿಯಲ್ಲಿ.
ಯಾರು ನೀವ್ ಹೇಳಿ, ನಿಮ್ಮ ಹೆಸರು ಹೇಳಿಪ್ಪ, ನಿಮ್ಮ ಹೆಸರು ಹೇಳಿಪ್ಪ. ಈಗ ಬಿಡಿ ಅದು, ಬಿಡಿ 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 ಅದು ಬಿಡಿ. ನಿಮ್ಮ ಹೆಸರು ಹೇಳಿ. ಯಾರು ನೀವು?
ದುತ್ತಿ.
ನಿಮ್ಮ ಅಪ್ಪ ಯಾರು?
ಹುಲಿ ಅಪ್ಪ.
ಯಾರು ಸುನಿಯಪ್ಪ? ನಾನಾ? ನನ್ನ ಹೆಸರು ಸುನಿಯಪ್ಪನ? ನಿಮ್ಮಮ್ಮ ಯಾರು?
ಕಾರ್ಯಮ್ಮ.
ಕಾಯಮ್ಮನ? ನಿಮ್ಮ ಅಜ್ಜಿ? ನಿಮ್ ಚಿಕ್ಕಿ ಯಾರು?
ಲವಕಿಗೆ.
ಮಮ್ಮಿ ಯಾರು?
ಪಾಪ ಮಮ್ಮಿ. ಮಮ್ಮಿ.
ಮಮ್ಮಿ ಹೆಸರೇನು?
ಪಾಪ ಮಮ್ಮಿ.
ಅಣ್ಣನ ಹೆಸರೇನು?
ಸಮಾಧಾನ.
ಯಾರು
ಸಮಾಧಾನ.
ಹೆಸರು ಇನ್ನೊಂದ್ಸಲ ಹೇಳಪ್ಪ.
ಕಣ್ಣ.
ಅಯ್ಯೋ, ಕೇಳಿಸ್ಲೇ ಇಲ್ಲ ನನಗೆ.
ಸಮಾಧಾನ.
ಸಮರ್ಥಣ್ಣನ?
ಸಮರ್ಥಣ್ಣ ಅಪ್ಪಾಜಿ ಹೆಸರೇನಪ್ಪ?
ದೊಡ್ಡಪ್ಪನ ಹೆಸರೇನು?
ರವಿಯಪ್ಪ.
ರವಿ ಅಪ್ಪನ? ಮಾಮ ಯಾರು?
ಹಾ.
ಮಾಮ
ಚಿಕ್ಕು.
ಯಾ ಚಿಕ್ಕು?
ಮನೇಲಿ.
ಏ, ಯಾರು ಚಿಕ್ಕು ಯಾರು?
ಕಾಪಿ.
ಏನ್ ಮಾಡ್ತಾರೆ ಕೇಳು ಅಮ್ಮ ಬೆಳ್ಳುಳ್ಳಿ ಹಿಡ್ಕೊಂಡು. ಅಮ್ಮ ಬೆಳ್ಳುಳ್ಳಿ ಹಿಡ್ಕೊಂಡು ಏನ್ ಮಾಡ್ತಾರೆ ಕೇಳಿ ಮಗಳು.
ಅಡ್ಗೆ.
ಅಡಿಗೆ ಮಾಡ್ತಾರೆ ಬೆಳ್ಳುಳ್ಳಿ ಹಿಡ್ಕೊಂಡು. ಅಯ್ಯೋ, ಗೊತ್ತೇ ಆಗ್ಲಿಲ್ಲ ಪಾಪ ನಮ್ಗೆ.
ಏನ್ ತಿಂದ್ರಿ ಪಾಪ ಅಂಗನವಾಡಿಲಿ?
ಚಿತ್ರಾನ್ನ.
ಚಿತ್ರಾನ್ನ ಕೊಟ್ರಾ? ಚಿತ್ರಾನ್ನ ಎಷ್ಟು ತಿಂದ್ರಿ ಚಿತ್ರಾನ್ನ ನೀವು?
ಆಯ್.
ಅಷ್ಟು ತಿಂದ್ರಾ? ಚಿತ್ರಾನ್ನ ಅಷ್ಟು ಕೊಟ್ರಾ ನಿಮ್ಗೆ? ನೀವೊಬ್ರೇ ತಿಂದ್ರಾ? ಬೆಳಗ್ಗೆ ಏನ್ ತಿಂದ್ರಿ? ಬೆಳಗ್ಗೆ
ಅನ್ನ ಸಾರು.
ಗಬಿ ಚಾಕಿ ಬೇಡ, ತಿನ್ಬಾರ್ದು. ಏನಾಗುತ್ತೆ ಪಾಪ ಚಾಕಿ ತಿಂದ್ರೆ ಹೇಳಿ ಇಲ್ಲಿ, ಹೇಳಿ ಇಲ್ಲಿ. ಚಾಕಿ ತಿಂದ್ರೆ ಏನಾಗುತ್ತೆ? ಚಾಕಿ ತಿಂದ್ರೆ ಏನಾಗುತ್ತೆ? ಯಾರು ಇಟ್ಟಿರೋದು?
ನಮ್ಮಮ್ಮ ಇನ್ನು ತೋರಿಸ್ತೀನಿ ನೋಡ ನೋಡಿಲಿ.
ಅಲ್ಲಿ ಮುಚ್ಚಿದೆ ಬಾ.
ನಾನು ಮುಚ್ಚಿರೋದು.
ನೀನೆ. ಕೀ ಬೇಡಮ್ಮ. ನನ್ನ ಮಗ್ಳಿಗೆ ಎಲ್ಲದನ್ನು ಮಾಡ್ಲಂಗ ಆಡ್ತಾಳಂಗೆ.
Let's ignite, dance with me through the night. Baila, sin parar, shake your body, shine like star. Baila,
ಏನಮ್ಮ?
keep it going, no queda igual.
ಅದೆಲ್ ತೆಗಿ ಮತ್ತೆ ತೆಗಿಯಕ್ ಬರುತ್ತೆ ಅದು. ಕೀ ಬಿಟ್ಟು ಬಂದಿದ್ದೀರಾ ನೀವು? ಕೀ ಬಿಟ್ಟು ಬಂದಿದ್ದೀರಾ ಮಗಳು ನೀವು?
ಕೊಡಪ್ಪ, ಕೊಡಿಲಿ.
ಏನ್?
ಕೊಡಪ್ಪ ಇಲ್ಲಿ ಕೀನ.
ಅಲ್ಲಲ್ಲ, ಇಲ್ಲಿ ಅದನ್ನ ಪ್ರೆಸ್ ಹಂಗ ತೆಗಿಯೋದು ಕೀನ.
ಏ ಇರಪ್ಪ.
ಈ ಕಡೆಗೆ ಬಾ. ಅಲ್ಲಲ್ಲ ಮಗಳು, ಅದನ್ನ ಪ್ರೆಸ್ ಮಾಡಿ, ಇದನ್ನ ಪ್ರೆಸ್ ಮಾಡಿ ಮಗಳು, ಇದನ್ನ ಇಲ್ಲಿ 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 ಇದ್ರಲ್ಲಿ ಇದನ್ನ ಪ್ರೆಸ್ ಮಾಡಿ. ಇದು ಇಲ್ಲಿ. ಏ ಕಬ್ಬು ಹಿಡ್ಕೋ. ಡೋರ್ ತೆಗಿ ಇವಾಗ, ತೆಗಿ ಡೋರ್ ತೆಗಿ ಸಾಕು. ಪ್ರೆಸ್ ಮಾಡಿದೀನಿ ನಾನು, ತೆಗಿ ಸಾಕು. ಹೇಳಿ, ಈ ಕಡೆಯಿಂದ ಕೆಳಗಡೆಯಿಂದ ಕೈ ಹಾಕಿ. ಮತ್ ಲಾಕ್ ಆಯ್ತು. ಮೇಲೆ ಮೇಲೆ ಕೆಳಗೆ ಪ್ರೆಸ್ ಮಾಡ್ಬೇಕು. ಹಾ, ಇದ್ ತೆಗೀರಿ ಹಿಂಗೆ. ಹಾ, ಬತ್ತು.
ಇಲ್ಲೇ ಐತೆ ತಿಕ್ಕಪ್ಪ.
ಹಾ, ಅಲ್ಲಿ ತಗ ನೀವು, ಆ ಕವರ್ ತಗ ನೀನು. ಕವರ್ ತಕ್ಕ. ಕುಣಿ.
ತಗೊಳಪ್ಪ.
ನೀವ್ ಹಿಡ್ಕೊಳ್ಳಿ, ನಾನು ಡೋರ್ ಹಾಕ್ತೀನಿ. ಬಾ ಬಾ, ಈ ಕಡೆ ಬಾ, ಅಮ್ಮ ಕೊಡುವಂತೆ. ಲಾಕ್ ಮಾಡಿ, ಲಾಕ್ ಮಾಡಿ ಮಗಳು, ಲಾಕ್ ಮಾಡಿ ಮುದ್ದು, ಲಾಕ್ ಮಾಡಿ. ಮೇಲೆ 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 ಬಟನ್, ಇನ್ನೊಂದು ಇನ್ನೊಂದು. ಹ್ಮ್ ಹ್ಮ್ ಸಾಕು ಸಾಕು, ಬಾ ನಡಿ. ತಗೊಂಡೋಗಿ ಅಮ್ಮ ಕೊಡೋಗೆ. ಯಾರಿಗೆ ಕೊಡ್ತೀರಾ ಅದನ್ನ? ನಿಮ್ಮಂಗ.
ಅದು ತಿರುಗಿ ಹೆಂಗೆ ಒಂದ್ಸಲ. ಸೂಪರ್ ಮಗಳು ನೀವು, ಸೂಪರ್. ಬಿಗ್ ಬಾಸ್ ನೋಡ್ತೀರಾ? ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ? ಇಲ್ಲಿ ನೋಡಿ ಮದ್ದು, ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಈ ಬಚ್ಚ.
ಬಿಗ್ ಬಾಸ್ ಇಷ್ಟನಾ? ಆಮೇಲೆ
ಬಾ.
ನೋಡ್ತೀರಾ ನೀವು ಬಿಗ್ ಬಾಸ್ನ? ಗಬ್ಬು ಸ್ಕೂಲಿಗೆ ಹೋಗೋದಲ್ವಾ, ಯಾಕೆ ಬಿಗ್ ಬಾಸ್ ನೋಡೋದು ನೀವು?
ಸುಮ್ಮನೆ.
ಸುಮ್ಮನೆ ನೋಡ್ತೀರಾ? ಏನೇನ್ ನೋಡ್ತೀರಾ?
ಸುಮ್ಮನೆ.
ಸುಮ್ಮನೆ ನೋಡ್ತೀರಾ? ಏನ್ ಮಾಡಕ್ ಬಂದ್ರಿ ಕಾರ್ ಹತ್ರ? ಆಟ ಆಡೋದಲ್ಲ ಅದು, ಹೋಗುತ್ತೆ, ಬ್ಯಾಟ್ರಿ ಹೋಗುತ್ತೆ, ಬನ್ನಿ. ಹೋಗುತ್ತೆ ಮಗಳು, ಬ್ಯಾಟ್ರಿ ಹೋಗುತ್ತೆ. ಈ ಕಡೆ ನೋಡಿ, ಬನ್ನಿ, ಅದು ಬ್ಯಾಟ್ರಿ ಹೋಗುತ್ತೆ, ಬೇಡ ಬನ್ನಿ, ಸಾಕು ಸಾಕು ಬನ್ನಿ, ಸಾಕು ಬಾರಮ್ಮ. ಬನ್ನಿ ಹೋಗೋಣ, ಅಮ್ಮ ಹೋದ್ರು ಬಿಟ್ಟೋಗ್ತಾರೆ ನಿಮ್ಮನ್ನು.